ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಅಷ್ಟು ಪವರ್ಫುಲ್ಲು ಇದು.
ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಮತ್ತು ಇವತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಪ್ಲೀಸ್ ಯಾರೆಲ್ಲ ನನ್ನನ್ನು ಇಷ್ಟಪಡ್ತೀರಾ ಎಲ್ಲರೂ ಕೂಡ ನನ್ನ ಒಂದು ವಿಶ್ ಮಾಡಿ ಅಷ್ಟೇ, ನನಗೆ ಖುಷಿ ಆಗುತ್ತೆ. ನೋಡಿ, ಇವತ್ತಿನ ಆರ್ಡರ್ಸ್ ಬಂದು ಇಷ್ಟಿದೆ. ಬೇಗ ಬೇಗ ಆರ್ಡರ್ಸ್ನೆಲ್ಲ ಬೆಳಗ್ಗೆನೆ ಬೇಗ ಎಲ್ಲ ಮುಗಿಸ್ಬಿಟ್ಟೆ. ಸ್ನಾನ ಮಾಡಿ ಆರ್ಡರ್ಸ್ನೆಲ್ಲ ಮುಗಿಸಿ ನಾನು ಇವತ್ತು ಪ್ಯಾಕಿಂಗ್ಗೆ ಕೊಡಬೇಕಾಗಿತ್ತು. ಹಾಗೆಯೇ ಒಂದು ವಿಡಿಯೋನ ಮಾಡಿ ಕಳ್ಸೋದ. ತುಂಬ ಜನ ಡೌಟ್ ಪಡ್ತಾ ಇದ್ದೀರಾ, ಇದು ಫೇಕ್ ಇರ್ಬೋದು, ಇಲ್ಲ ಮೋಸ ಮಾಡ್ಬೋದು ಅಂತ. ಹಾಗಾಗಿ ಹಾಗೆ ಒಂದು ವಿಡಿಯೋನ ಹಾಕ್ತೆ. ಮತ್ತು ಯಾರೆಲ್ಲ ವ್ಯಾಪಾರಕ್ಕೆ ಅಂತ ತಗೋತಿದ್ದೀರಾ, ಮತ್ತೆ ಮತ್ತೆ ತಗೋತಾ ಇದ್ದೀರಾ ನೀವು, thank you so much. ಮತ್ತೆ 1 kg 2 kg ಆ ಥರ ತಗೋತಾ ಇದ್ದೀರಾ, ಯಾಕೆಂದರೆ ಬೇಗ ಅದರಿಂದ ನಿಮಗೆ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ಅದಕ್ಕೋಸ್ಕರ ತುಂಬ ಬೇಗ ರಿಸಲ್ಟ್ ಸಿಕ್ಕಿದೆ. ಯಾಕೆಂದರೆ ಅದು ಕಸ್ಟಮರ್ ಅಟ್ರಾಕ್ಷನ್ ಮಾಡುತ್ತೆ ಮತ್ತು money attraction ಮಾಡುತ್ತೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ ನಿಮ್ಮ ಬಿಸ್ನೆಸ್ ಏನೇ ಮಾಡ್ತಾಯಿದ್ರು ಕೂಡ ಅದು ಅಟ್ರಾಕ್ಷನ್ ಆದಾಗ ನಿಮಗೆ ಬೇಗ ಲಾಭ ಅನ್ನೋದು ಬೇಗ ಅತಿಯಾಗಿ ಸಿಗುತ್ತೆ. ಹಾಗಾಗಿ ನಾನು ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ, ತುಂಬ ಜನ ನಂಬಲ್ಲ. ಯಾಕೆಂದರೆ ಆನ್ಲೈನ್ ಅಂದರೆ ಭಯ ಪಡ್ತಾರೆ ಜನ, ಯಾಕೆಂದರೆ ಅಷ್ಟು ಜನ ಮೋಸ ಮಾಡಿರ್ತಾರೆ. ಆದರೆ ಎಲ್ಲರೂ ಒಂದೇ ಥರ ಇರಲ್ಲ ಅಲ್ವಾ? ಹಾಗಾಗಿ ಹಾಗೆಯೇ ಒಂದು ಪ್ಯಾಕಿಂಗ್ ಮಾಡೋ ಟೈಮಲ್ಲಿ, ಕೊರಿಯರ್ ಮಾಡೋ ಟೈಮಲ್ಲಿ ನಿಮಗೂ ಕೂಡ ಒಂದು ವಿಡಿಯೋ ಮಾಡಿ ತಿಳಿಸೋದ, ಪಾಪ ಇನ್ನೂ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಇದನ್ನು ಸ್ಫಟಿಕ ಕಲ್ಲು ಇದು ಬಂದು ನಾನು ನಿಮಗೆ ಓದಿ ದುವಾ ಮಾಡಿನೂ ಕೊಡ್ತಿದ್ದೀನಿ. ಅದಕ್ಕೆ ಯಾವುದೇ ಚಾರ್ಜಸ್ ನಾನು ತಗೋತಾ ಇಲ್ಲ, ಸರಿನಾ? ನಾನು ದುವಾ ಮಾಡ್ತಿದ್ದೀನಿ, ನಾನು ಓದಿ ಕೊಡ್ತಿದ್ದೀನಿ ಅಂತ ಹೇಳಿದ್ರೆ ಯಾವುದೇ ಚಾರ್ಜಸ್ ನಾನು ತೊಗೊಳ್ಳಲ್ಲ. ನಾನು ಫ್ರೀಯಾಗಿ ಹಾಗೆ ಕೊಡ್ತಾಯಿದ್ದೀನಿ. ಸ್ಫಟಿಕಾಗೆ ಮತ್ತು ಶಿಪ್ಪಿಂಗ್ ಚಾರ್ಜ್ ಮತ್ತು ಪ್ಯಾಕಿಂಗು ಏನಿದೆ ಅದರದ್ದು ಬೆಲೆ ಮಾತ್ರ ತೊಗೋತಾ ಇದ್ದೀನಿ. ಅದನ್ನು ಬಿಟ್ಟು ಯಾವುದೇ ರೀತಿ ನಾನು ಎಕ್ಸ್ಟ್ರಾ ಅಮೌಂಟನ್ನು ನಾನು ತೊಗೊಳ್ಳಲ್ಲ. ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಅದ್ಭುತವಾದ, ತುಂಬ ಏನು ಹೇಳೋದು, ತುಂಬ ಬೇಗ ರಿಸಲ್ಟ್ ಸಿಗ್ತಾಯಿದೆ. ತುಂಬ ಜನಕ್ಕೆ ಒಳ್ಳೇದಾಗ್ತಾಯಿದೆ.
ನಾಳೆಯಿಂದ ಒಂದು ಇಷ್ಟು ವೀಡಿಯೋಸ್ನ ಹಾಕ್ತೀನಿ, ಕೇಳಿ ನೀವೇ ಕಿವಿಯಾರ. ತುಂಬ ಜನಕ್ಕೆ ಒಳ್ಳೆಯದಾಗ್ತಾ ಇದೆ. ಹಾಗಾಗಿ ಈ ವಿಡಿಯೋನ ನಿಮಗೆ ಮಾಡ್ತಾಯಿದ್ದೀನಿ. ನಂಬಿಕೆ ಇಟ್ಟು ಭಯ ಭಕ್ತಿಯಿಂದ ತಗೊಂಡು ಮತ್ತು ನಾನು ಹೇಳ್ದಂಗೆ 7 ಡೇಸ್ ಮಾಡಿ, ಕಂಪ್ಲೀಟ್ ಮಾಡಿ. 7 ಡೇಸ್ನ ತೊಗೊಂಡಾದ್ಮೇಲೆ ನಾನು ಹೇಗೆ ಹೇಳ್ತೀನಿ ಅದನ್ನು ಒಂದು 7 ಡೇಸ್ ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದನ್ನು ಬಂದು ಮನೆಗೆ ಕಟ್ಟಬಹುದು, ಅಂಗಡಿಗಳಿಗೆ ಕಟ್ಟಬಹುದು, ವೆಹಿಕಲ್ಗೆ, ಲಾರಿಗಳಿಗೆ, ಕಾರು, ಆಟೋ, ನಿಮ್ಗೇನೇ ಟೆಂಪೋ, ಏನೇ ವೆಹಿಕಲ್ಸ್ ಇದ್ರೂ ಕಟ್ಬೋದು, ತಳ್ಳೋ ಗಾಡಿವರೆಗೂ ಕೂಡ ಕಟ್ಬೋದು. ಅಷ್ಟು ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಒಳ್ಳೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ತುಂಬ ಜನಕ್ಕೆ. ಹಾಗಾಗಿ ಇನ್ನೂ ಸ್ವಲ್ಪ ಜನಕ್ಕೆ ತಲುಪಲಿ, ಬೇಗ ಬೇಗ ನೀವು ಕೂಡ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಸ್ವಲ್ಪ ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ನಿಮಗೆ ಒಳ್ಳೇದಾದಮೇಲೆ ನೀವು ಕೂಡ 4 ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ, ಅವ್ರಿಗೂ ಕೂಡ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗಲಿ ಅಂತ ನಾನು ಕೇಳ್ಕೊತೀನಿ, ಸರಿನಾ? ತುಂಬ ಜನ ಹೇಳ್ತೀರಾ ನೀವು, ಸಿಸ್ಟರ್ ನಾನು ಮತ್ತೆ ಬೇರೆಯವ್ರಿಗೆ ಕೊಡಿಸ್ತಾ ಇದ್ದೀನಿ ಅಂತ ಹೇಳಿದಾಗ ನಿಮಗೆ ನಾನು ಎಕ್ಸ್ಟ್ರಾ ಸ್ಫಟಿಕದ ಪೌಡರ್ನ ನಾನು ಕಳಿಸ್ಕೊಡ್ತಾ ಇದ್ದೀನಿ, ಹೌದಾ ಅಲ್ವಾ? ತುಂಬ ಜನಕ್ಕೆ ಇನ್ಮೇಲೆ ನೀವು ಮಾಡೋರು, ನೀವೇನು ಎಕ್ಸ್ಟ್ರಾ ತೊಗೋತೀರಾ, ಸೆಕೆಂಡ್ ಟೈಮ್ ತೊಗೋತಿದ್ದೀರಾ, ಇಲ್ಲ ಬೇರೆಯವ್ರಿಗೆ ಕೊಡಿಸ್ತಾ ಇದ್ದೀರಾ ಅಂದರೆ ನಾನು ಸ್ಫಟಿಕದ ಪೌಡರ್ನ ಕೊಟ್ಟು ಕಳಿಸ್ತೀನಿ. ಯಾಕೆಂದರೆ ಇನ್ನೂ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗಲಿ ನಿಮಗೆ, ನೀವು 4 ಜನಕ್ಕೆ ಹೆಲ್ಪ್ ಮಾಡಲಿ ಅನ್ನೋ ಉದ್ದೇಶಕ್ಕಾಗಿ ಅಷ್ಟೇ. ಅದರಿಂದ ನನಗೇನು ಕೂಡ ಆಗಲ್ಲ. ಬೇಕು ಅಂದರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ ಮೇಲೆ ಹೇಳಿ ನೀವು, ಸರಿನಾ? ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾಯಿದೆ. ಮತ್ತು ಕಸ್ಟಮರು ಬಂದು ನಿಮಗೆ ಅಟ್ರಾಕ್ಷನ್ ಯಾವ ರೀತಿ ಆಗಬೇಕು ಅಂದರೆ, ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಒಂದೇ ಕಡೆ ಒಂದು 4-5 ಅಂಗಡಿ ಇರುತ್ತೆ ಅಲ್ವಾ? ಒಂದೇ ಬೀದಿಲಿ ಒಂದು 4-5 ಅಂಗಡಿ ಇರುತ್ತೆ. ಆದರೆ ಒಂದೇ ಒಂದು ಅಂಗಡೀಲಿ ನಿಮಗೆ ಜಾಸ್ತಿ ಜನ ನಿಂತಿರ್ತಾರೆ, ಬೇಗ ವ್ಯಾಪಾರ ಆಗ್ತಾ ಇರುತ್ತೆ, ಜಾಸ್ತಿ ಜಾಸ್ತಿ ಜನಗಳು ನಿಂತಿರ್ತಾರೆ. ಯಾಕೆ ಅಂತ ಗೊತ್ತಾ? ಅವರು ಅಟ್ರಾಕ್ಷನ್ ಮಾಡೋದು ಹೇಗೆ ಅಂತ ಅವ್ರಿಗೆ ಗೊತ್ತಿರುತ್ತೆ ಅವರು. ಹಾಗಾಗಿ ಅದೇ ರೀತಿ ನಿಮಗೂ ಕೂಡ ಹಾಗೆ ಆಗಬೇಕು ಅಂದರೆ ಈ ಸ್ಫಟಿಕ ಕಲ್ಲನ್ನು ತೆಗೆದು ಕಟ್ಟಿ ಖಂಡಿತ ನಿಮಗೆ ಅಟ್ರಾಕ್ಷನ್ ಅನ್ನೋದು ಬೇಗ ಆಗುತ್ತೆ, ವ್ಯಾಪಾರ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಕೊಡೋಕ್ಕೆ ಆಗಲ್ಲ, ಅಷ್ಟು ಜನ ನಿಂತಿರ್ತಾರೆ, ಒಳ್ಳೆ ವ್ಯಾಪಾರ ಆಗುತ್ತೆ. ಮತ್ತು ಸಾಲ ಮುಕ್ತರಾಗ್ತೀರಾ ನೀವು. ನಿಮಗೇನಾದರೂ ಸಾಲ ಜಾಸ್ತಿ ಇದೆಯಾ, ಒಡವೆಗಳೇನಾದರೂ ಇಟ್ಟಿದ್ದೀರಾ, ಪ್ರತಿಯೊಂದು A to Z ಇದೇ ಕಾರಣಕ್ಕೆ ಅಂತ ಹೇಳಲ್ಲ. ಮತ್ತು ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಇದ್ದಾಗ ನಿಮ್ಮ ಮನೆಯಲ್ಲಿ ಕಟ್ತೀನಿ ಅಂತ ಹೇಳಿದ್ರೆ ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಇದ್ದಾಗ ಎಲ್ಲ ಕೂಡ ಅಬ್ಸರ್ವ್ ಆಗುತ್ತೆ, ಇದು ಅಬ್ಸರ್ವ್ ಮಾಡಿಕೊಡುತ್ತೆ. ಮತ್ತು ಕೆಟ್ಟ ದೃಷ್ಟಿ ಬಿದ್ದಾಗ, ಯಾರೇ ಏನು ನಿಮಗೆ ಮಾಡಿಸಿದಾಗ ಅದೆಲ್ಲ ಏನು ಮಾಡುತ್ತೆ ಅಂದರೆ ಅದು ಮನೇಲಿರೋ ಮನುಷ್ಯರಿಗೆ ತಗುಲಲ್ಲ, ಅದು ಬಂದು ಈ ಕಲ್ಲಿಗೆ ತಗಲಿ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಸರಿನಾ? ಅದು ಹೋಗ್ತಾ ಹೋಗ್ತಾ ಅದನ್ನು ಅಬ್ಸರ್ವ್ ಮಾಡಿಕೊಂಡು ಮನೆಯಲ್ಲಿರೋವ್ರಿಗೆ ಒಳ್ಳೆ ಅಂದರೆ ಒಳ್ಳೆ ರೀತಿಲಿ ಎಲ್ಲದಕ್ಕೂ ಸಹಕರಿಸುತ್ತೆ. ಹಣಕಾಸಿನದಾಗಲಿ, ಮನೆ ಗಂಡ ಹೆಂಡತಿ ಜಗಳ ಪ್ರತಿಯೊಂದು ನಡೀತಾ ಇರುತ್ತೆ. ಹಾಗಾಗಿ ಎಲ್ಲನೂ ಕೂಡ ಅಬ್ಸರ್ವ್ ಮಾಡಿಕೊಂಡು ಒಳ್ಳೇದು ಮಾಡುತ್ತೆ ನಿಮ್ಮ ಮನೆಗಳಲ್ಲಿ. ತುಂಬ ಬೇಗ ರಿಸಲ್ಟ್ ಸಿಕ್ಕಿದೆ. ನಾನು ಹೇಳೋದಕ್ಕಿಂತ ಜನ ಹೇಳ್ತಾರೆ, ಒಳ್ಳೊಳ್ಳೆ ಮಾಹಿತಿನ ಕೊಡ್ತಾರೆ, ನನಗೆ ಹೇಳ್ತಾರೆ thank you ಅಂತ ಹೇಳ್ತಾರೆ, ಖುಷಿ ಆಗುತ್ತೆ. ನನ್ನ ಜೊತೆ ಹಂಚ್ಕೋತಿರಲ್ಲ, ಅದೇ ನನಗೆ ದೊಡ್ಡ ಖುಷಿಯಾಗುತ್ತೆ. ಸ್ವಲ್ಪ ಜನ ಹೇಳ್ತೀರಾ ಖುಷಿಯಾಗಿದೆ ಅಂತ ಹೇಳ್ತೀರಾ, ಸ್ವಲ್ಪ ಜನ ಹೇಳಲ್ಲ. ಹೇಳಬೇಡಿ ಅಂತ ನಾನು ಹೇಳಲ್ಲ, ಹೇಳಿ ಹಂಚ್ಕೊಳ್ಳಿ, ಕಮೆಂಟಲ್ಲಿ ಹಾಕಿ. ಇಲ್ಲಾಂದರೆ ನೀವುಗಳು ನನಗೆ ಪರ್ಸ್ನಲ್ ಮೆಸೇಜ್ ವಾಟ್ಸಪ್ ಮೆಸೇಜಲ್ಲೇ ನೀವು ನನಗೆ ಶೇರ್ ಮಾಡ್ಕೊಳ್ಳಿ, ಒಂದು ವಾಯ್ಸ್ ಮೆಸೇಜ್ ಕಳಿಸಿ. ಇನ್ನೂ 4 ಜನಕ್ಕೆ ಒಳ್ಳೇದಾಗಲಿ ನಿಮ್ಮ ಮೆಸೇಜು, ನಿಮ್ಮ ಕಮೆಂಟನ್ನು ನೋಡಿ ಅವ್ರಿಗೂ ಕೂಡ ಒಳ್ಳೇದಾಗಲಿ, ಸರಿನಾ? ಅವ್ರಿಗೆ ಒಳ್ಳೇದಾದರೆ ನಿಮಗೂ ಒಂದು ಭಾಗ, ಏನು ಹೇಳೋದು, ಅದು ಅದ್ರದ್ದು ಪುಣ್ಯ ಅಂತ ನಾವು ಏನು ಹೇಳ್ತೀವಿ ಅದು ಕೂಡ ಸಿಗುತ್ತೆ ನಿಮಗೆ ಅಲ್ವಾ? ನಾವು ಸಾಯ್ಬೇಕಾದ್ರೆ ಏನು ಎತ್ಕೊಂಡು ಹೋಗ್ತೀವಿ? ನಾವು ಒಂದು ಒಳ್ಳೆ ಕೆಲಸ ಮಾಡೋದನ್ನೇ ನಾವು ತೊಗೊಂಡೋಗೋದು ಬಿಟ್ಟು ನಾವು ಇನ್ನೇನು ಕೂಡ ಎತ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನಿಮಗೆ ಒಳ್ಳೇದಾಗಿದ್ರೆ ಪ್ಲೀಸ್ ಇನ್ನೊಂದು 4 ಜನಕ್ಕೆ ಹೇಳಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ವ್ಯಾಪಾರ ಅನ್ನೋದು ತುಂಬ ಬೇಗ ನಿಮಗೆ ಅಟ್ರಾಕ್ಷನ್ ಆಗಬೇಕು, ಬೇಗ money attraction ಆಗಬೇಕು, ಮನೆಗಳಲ್ಲಿ ಏನೇ ದೃಷ್ಟಿ ತಾಗಬಾರ್ದು, ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಆಗಬೇಕು ಅಂತ ಹೇಳಿದ್ರೆ ಇದನ್ನು ಸ್ಫಟಿಕನ ಕಟ್ಟಿ ತುಂಬ ಬೇಗ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮತ್ತು ನಾನು ಹೇಳ್ದಿನ ಏನು ಹೇಳ್ತೀನಿ ಕಂಪಲ್ಸರಿ ಅದು ಮಾಡಲೇಬೇಕು, ಸರಿನಾ? ಅದನ್ನು ತೊಗೊಂಡು ಸುಮ್ಮನೆ ಹಾಗೆ ಇಡೋದಲ್ಲ. ಮತ್ತು ಆರ್ಡರ್ ಮಾಡಿದವರು ಪ್ಲೀಸ್ ಪ್ಲೀಸ್ ಒಂದೇ ಒಂದು ರಿಕ್ವೆಸ್ಟ್, ಪ್ಲೀಸ್ ಎಲ್ಲರೂ ಕೂಡ ಕರೆಕ್ಟ್ ಅಡ್ರೆಸ್ಸನ್ನು ಕಳಿಸಿ ಮತ್ತು ಪಿನ್ ಕೋಡ್ ನಂಬರ್ನ ಕರೆಕ್ಟಾಗಿ ಕಳಿಸಿ. ಯಾಕೆಂದರೆ ರಿಟರ್ನ್ ಬಂದರೆ ಮತ್ತೆ ಕಷ್ಟ ಆಗುತ್ತಲ್ವ. ನಾನು ನಿಮಗೆ ಎಲ್ಲ ಫ್ರೀ ಶಿಪ್ಪಿಂಗ್ ಕೊಡ್ತಾಯಿದ್ದೀನಿ, ಮತ್ತೆ ರಿಟರ್ನ್ ಬಂದರೆ ನಾನು ಮತ್ತೆ ಅಮೌಂಟನ್ನು ಕಟ್ಟಬೇಕಾಗುತ್ತೆ. ನನಗೆ ಸಿಗೋದೇ 20 ರೂಪಾಯಿ 30 ರೂಪಾಯಿ, ಅದರಲ್ಲೂ ಕೂಡ ಮತ್ತೆ ನಾನು ಸೆಕೆಂಡ್ ಟೈಮ್ ಫ್ರೀ ಶಿಪ್ಪಿಂಗ್ ಕೊಟ್ಟರೆ ನನ್ನ ಕೈಯಿಂದನೇ ಹೋಗುತ್ತೆ ದುಡ್ಡು. ಅದಕ್ಕೋಸ್ಕರ ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನೀವು ಕರೆಕ್ಟ್ ಅಡ್ರೆಸ್ಸನ್ನು ಟೈಪ್ ಮಾಡಿ ಕಳಿಸಿ. ಒಂದೇ ಸತಿ ಟೈಪ್ ಮಾಡಿ ನಿಮ್ಮ ಹೆಸರು ಮತ್ತು ನಿಮ್ಮ contact number, pin code number, landmark ಏನಿದ್ರೆ landmark, ಅಷ್ಟು ಅಡ್ರೆಸ್ಸನ್ನು ಕರೆಕ್ಟಾಗಿ ನೀವು ಕಳಿಸ್ಕೊಟ್ಬಿಟ್ರೆ ನಿಮಗೆ ಬೇಗನೂ ಕೂಡ ತಲುಪುತ್ತೆ, ಸರಿನಾ? ಬೇಗನೂ ಕೂಡ ತಲುಪುತ್ತೆ. ಕರೆಕ್ಟ್ ಅಡ್ರೆಸ್ ಇದ್ದರೆ ಬೇಗ ತಲುಪುತ್ತೆ. ಇಲ್ಲಾಂದರೆ ಸ್ವಲ್ಪ ಆ ಕಡೆ ಈ ಕಡೆ ಅಡ್ರೆಸ್ ಇದ್ದರೂ ಕೂಡ ಅವರು ಏನು ಹೇಳೋದು, ಕೊರಿಯರ್ ಅವರು ಕೂಡ ಕನ್ಫ್ಯೂಸ್ ಆಗಿ ಲೇಟ್ ಆಗೋದು. ಅದಕ್ಕೋಸ್ಕರನೇ ಕರೆಕ್ಟ್ ಅಡ್ರೆಸ್ ಯಾರಿಗೆಲ್ಲ ಕೊಡ್ತೀರಾ ಅಷ್ಟು ಬೇಗ ನಿಮಗೆ ತಲುಪುತ್ತೆ. ಮತ್ತು ಇದನ್ನು ನಂಬಿ ತೊಗೊಳ್ಳಿ, ಮನ್ಸಾರ ನಂಬಿ ತೊಗೊಳ್ಳಿ ಅಷ್ಟೇ. ನೀವು ಎಷ್ಟು ನಂಬ್ತೀರಾ ಅಷ್ಟು ಒಳ್ಳೆ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಅದನ್ನು ತಗೊಂಡ ಮೇಲೆ ನೋಡಿದ ಮೇಲೆ ಇದರಿಂದ ಏನಾಗುತ್ತೆ, ನಾವೇ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಏನೇನೋ ಮಾಡಿಸಿದ್ದೋ ಅದರಿಂದನೇ ಆಗಿಲ್ಲ, ಇಷ್ಟು ಕಡಿಮೆ ಅಮೌಂಟಿಂದ ಇದನ್ನು ತರಿಸಿದ್ದು ಇದೇನೋ ಆಗುತ್ತಾ ಅಂತ ನೀವು ಅನ್ಕೋಬೇಡಿ, ಮನಸ್ಸಲ್ಲಿ ಬೈಕೊಳ್ಳಬೇಡಿ, ಸರಿನಾ? ಅದು ನಿಮಗೆ ಲಕ್ಷ್ಮಿ ಇದ್ದ ಹಾಗೆ, ನಿಮ್ಮ ಮನೆಗೆ ಲಕ್ಷ್ಮಿ ಇದ್ದ ಹಾಗೆ. ಲಕ್ಷ್ಮಿ ಬಂದ ನೀವು ಅದನ್ನು ಬೈಕೊಂಡು ಏನೋ ಬೇಜಾರು ಮಾಡಿಕೊಂಡ್ರೆ ಅದ್ರ ಫಲ ಅನ್ನೋದು ನಿಮಗೆ ಸಿಗಲ್ಲ. ಅದೇ ಬಂದರೆ ನಿಮಗೆ ಖುಷಿ ಖುಷಿಯಾಗಿ ನೀವು ಅದನ್ನು ತಗೊಳ್ಳಿ, ಖುಷಿ ಖುಷಿಯಾಗಿ ಅದನ್ನು ಸ್ವಾಗತ ಮಾಡಿ, ಖುಷಿ ಖುಷಿಯಾಗಿ ನಾನು ಹೇಳ್ಕೊಟ್ಟಂಗೆ ಅದನ್ನು ಕಟ್ಟಿ. ಯಾರೆಲ್ಲ ನಿಮಗೆ ಕರೆಕ್ಟ್ ಜಾಗ ಕಟ್ಟಕ್ಕೆ ಬರಲ್ಲ ಅಂದರೆ ಪ್ಲೀಸ್ ನನಗೆ ಮೆಸೇಜ್ ಮಾಡಿ, ಇಲ್ಲ ಕಾಲ್ ಮಾಡಿ, ಇಲ್ಲಾಂದರೆ ನನಗೆ ಇನ್ಫಾರ್ಮ್ ಮಾಡಿ. ನಾನು ಮೆಸೇಜ್ ಏನಾದರೂ ಬ್ಯುಸಿ ಇದ್ದ ಕಾರಣಕ್ಕೆ ನಾನು ತೆಗೆಯಲ್ಲ. ಏನಾದರೂ ಫ್ರೀ ಆದಾಗ ಖಂಡಿತ ನಿಮಗೆ ಹೇಳ್ಕೊಡ್ತೀನಿ ನನಗೆ ಏನು ಮಾಡಬೇಕು ಅಂತ. ನಾನು ಹೇಳ್ದಂಗೆ ಅದನ್ನು ಮಾಡಿ, ಒಳ್ಳೆ ಅಂದರೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ ನಿಮಗೆ. ಇದನ್ನು ನೀವು ಏನಾದರೂ ವ್ಯಾಪಾರ ಸ್ಥಳದಲ್ಲಿ, ಮನೆಯಲ್ಲಿ ಎಲ್ಲಿ ಕಟ್ತೀರಾ ಅನ್ನೋದು ನನಗೆ ಹೇಳಬೇಕಾಗುತ್ತೆ. ಸುಮ್ಮನೆ ಯಾವುದೋ ಒಂದು ಬೇಕು ಅಂತ ತೊಗೊಳೋದಲ್ಲ, ನೀವು ನನಗೆ ಕ್ಲಿಯರಾಗಿ ಹೇಳಬೇಕು, ಇದು ನನ್ನ ಮನೆಗೆ ತೊಗೋತಾ ಇದ್ದೀನಿ, ಇದು ಬಿಸ್ನೆಸ್ಗೆ ತೊಗೋತಿದ್ದೀನಿ ಅಂತ. ಯಾಕೆಂದರೆ ನಾನು ಓದಿ ಕೊಡಬೇಕಲ್ವಾ, ಹಾಗಾಗಿ ಕರೆಕ್ಟಾಗಿ ಹೇಳಿ ತೊಗೊಳ್ಳಿ. ಮತ್ತು ಇವತ್ತು ನಮ್ಮ ಆ್ಯನಿವರ್ಸರಿ. ಯಾರಿಗಾದರೂ ನಿಮಗೆ ವಿಶ್ ಮಾಡಬೇಕಂದ್ರೆ ವಿಶ್ ಮಾಡಿ. ಇಲ್ಲ ಇವತ್ತಿನ ವಿಡಿಯೋ ನೀವು ಆ್ಯನಿವರ್ಸರಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಸಿಂಪಲ್ಲ?